ನಾವು ನಮ್ಮ ಸರ್ಕಾರ ಬಂದಿದ ತಕ್ಷಣ ವಿದ್ಯುತ್ 90 ಪೈಸಾ ಕಡಿಮೆ ಮಾಡಿದ್ವಿ. ಅವ್ರು ಬಿಜೆಪಿ ಅವ್ರಿಗಿನ್ನ ಕಮ್ಮಿ ಮಾಡಿದ್ವಿ. ಈಗ ಬೇಡಿಕೆ ಜಾಸ್ತಿ ಆಯ್ತು, ರೇಟ್ ಜಾಸ್ತಿ ಆಗಿದೆ, ಅದಕ್ಕೆ ಅದನ್ನ ಸ್ವಲ್ಪ 60 ಪೈಸಾ ಏನೋ ಜಾಸ್ತಿ ಮಾಡಿದೀವಿ. ಅದನ್ನ ಟೀಕೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಏನೋ ಕಾಂಗ್ರೆಸ್ ಬಂದ್ಬಿಟ್ಟು ಬೆಲೆ ಏರಿಕೆ ಮಾಡ್ತಾ ಇದೆ ಅನ್ನುವಂತ ಆರೋಪವನ್ನ ವ್ಯಾಪಕವಾಗಿ ಹರಡುವಂಥದ್ದು. ಅದೇನೋ ಪಾದಯಾತ್ರೆ ಮಾಡ್ತೀವಿ, ಅದೇನೋ ಹೋರಾಟ ಮಾಡ್ತೀವಿ ಅಂತ ಹೇಳಿ ಬಿಜೆಪಿ ಅವರು ಒಂದ್ ಕಡೆ, JDS ಅವರು ಒಂದ್ ಕಡೆ, ಮಗನ್ನ ಮಾರ್ಕೆಟ್ ಮಾಡೋದಕ್ಕೆ ಅವರೊಂದು ಹೋರಾಟ, ಅವ್ರ ಮಗನ್ ಮಾರ್ಕೆಟ್ ಮಾಡೋದಕ್ಕೆ ಕಾಂಗ್ರೆಸ್ನ ಬೈಯೋದು, ಇನ್ನೇನೋ ಹೇಳೋದು. ಅವ್ರು ಏನೇ ಮಾಡಿದ್ರು ಕೂಡ ಇವತ್ತು ಈ ದೇಶದಲ್ಲಿ ಬೆಲೆ ಏರಿಕೆ ಯಾರಿಂದ ಅಂತ ಅಂದ್ರೆ ಕೇಂದ್ರದ ನೀತಿ ನಿಯಮಗಳಿಂದ. ಇವತ್ತು ಡಾಲರ್ ಬೆಲೆ 86 ರೂಪಾಯಿ, 87 ರೂಪಾಯಿ ಇದೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗ 56 ರೂಪಾಯಿ ಇತ್ತು, 25-30 ರೂಪಾಯಿ ಜಾಸ್ತಿ ಆಗಿದೆ. ಯಾರಿಂದ ಆಯ್ತು? ಕಾಂಗ್ರೆಸ್ ಇಂದ ಅವ್ರದ್ದು ಆಯ್ತು, ನರೇಂದ್ರ ಮೋದಿ ಅವರಿಂದ ಆಯ್ತು. ಪೆಟ್ರೋಲ್ ಬೆಲೆ 56 ರೂಪಾಯಿ ಇತ್ತು, 60 ರೂಪಾಯಿ ಇತ್ತು. ಡೀಸೆಲ್ ಬೆಲೆ 47 ರೂಪಾಯಿ, 52 ರೂಪಾಯಿ ಇತ್ತು. ಇವತ್ತು ಎಷ್ಟಾಗಿದೆ? ಡೀಸೆಲ್ಲು, ಪೆಟ್ರೋಲು, ಗ್ಯಾಸು ಇದನ್ನ ಮಾತಾಡೋದಿಲ್ಲ. ಡಿಮಾನಿಟೈಸೇಷನ್ ಬಗ್ಗೆ ಮಾತನಾಡುದಿಲ್ಲ. ನಿರುದ್ಯೋಗ ಬಗ್ಗೆ, ನಿರುದ್ಯೋಗ ಉದ್ಯೋಗ ಸಮಸ್ಯೆಯನ್ನ ಸೃಷ್ಟಿ ಮಾಡಿ ಇವತ್ತು ನಮ್ಮ ಸಂಪೂರ್ಣ ಹಣವನ್ನ ಗುಜರಾತ್ಗೆ ತೆಗೆದುಕೊಂಡು ಹೋಗುವಂತದ್ದು ಮತ್ತು ಉತ್ತರ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗುವಂತದ್ರ ಬಗ್ಗೆ ಅವ್ರು ಮಾತಾಡೋದಿಲ್ಲ. ಬರಬೇಕು, ಕಾಂಗ್ರೆಸ್ ಸರ್ಕಾರ ಇಲ್ಲಿದೆ, ಕಾಂಗ್ರೆಸ್ನ ಮುಖ್ಯಮಂತ್ರಿಗಳನ್ನ, ಕಾಂಗ್ರೆಸ್ನ ಸರ್ಕಾರವನ್ನ ದೂಷಣೆ ಮಾಡಬೇಕು ಅಂತ ಹೇಳಿ.